ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ 24 ಸೋಮವಾರದ ಒಂದು ವ್ಲಾಗು. ಸ್ನೇಹಿತರೆ, ಹೋದ ವ್ಲಾಗ್ನಲ್ಲಿ ಹೇಳಿದ ಹಾಗೆ ಭಾನುವಾರ ಮಳೆ ಇತ್ತು, ಅದಕ್ಕೆ ನಾವು ಕ್ಯೂರಿಂಗ್ ಮಾಡಲಿಲ್ಲ. ಸ್ನೇಹಿತರೆ, ಮನೆ ಕನ್ಸ್ಟ್ರಕ್ಷನ್ನ ಕಂಟಿನ್ಯೂಟಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ ಸೈಕಲ್ ಬಗ್ಗೆ ವಿಡಿಯೋ ಮಾಡಿ ಅಂತ, ಅದಕ್ಕೆ ನಾನು ಸೈಕಲ್ ವ್ಲಾಗ್ನ ಬೇಗನೆ ಅಪ್ಲೋಡ್ ಮಾಡಿದ್ದು. ಸ್ನೇಹಿತರೆ, ಸೈಕಲ್ ಪರ್ಚೇಸ್ ಮಾಡಿದ ಪ್ರಕಾರನೇ ಜುಲೈ 3 ಮತ್ತು 4ರ ಒಂದು ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದು. ಸ್ನೇಹಿತರೆ, ಎಲ್ಲರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ, ಕಂಗ್ರ್ಯಾಚುಲೇಷನ್ಸ್ ಅಣ್ಣ ಅಂತ ತುಂಬಾ ಕಮೆಂಟ್ಸ್ ಎಲ್ಲ ಮಾಡಿದ್ರಿ. ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ರಿ, thank you. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಎಂದಿನಂತೆ 9:30ಗೆ ಕೆಲಸದವ್ರು ಕೂಡ ಬಂದರು. ಸೊ ವಾತಾವರಣ ಕೂಡ ನೋಡ್ತಾ ಇರ್ಬೋದು, ಸ್ವಲ್ಪ ಬಿಸಿಲು ಕೂಡ ಬಂದಿದೆ.
ನಿನ್ಗ?
ನನಗಲ್ಲಪ್ಪ. ಈ ವಾರ ನಿಮ್ಮೂರ್ಗ ಮನೆ ಕಟ್ಟಿರ್ಬೇಕಲ್ಲ.
ಯಾರು ಯಾರು?
ನಮ್ಮ ಅಲ್ಲಿ ನಮ್ಮ ಇದು ತಗೊಂಡು ಅಲ್ಲಿ ಜಾಗ ಈ ಸಾಲಾಗದ.
ಬೇಡ ಕೊಡೋಣ ಸರ್, ಇಲ್ಲಿ ಬೇಡ, ಮಳೆ ಬರ್ತದ, ಮಳೆ ಬರ್ತದ, ಒಳಗೆ.
ಸ್ನೇಹಿತರೆ, ಸಿಮೆಂಟ್ ಲೋಡ್ ಕೂಡ ಬಂತು, ನೋಡ್ತಾ ಇರ್ಬೋದು. ಸೊ ಮಳೆ ಅಲ್ವಾ, ಅದಕ್ಕೇ ಒಳಗಡೆ ಎಲ್ಲ ಸೇಫ್ಟಿ ಆಗಿ ಇರಿಸ್ತಾ ಇದ್ದಾರೆ.
ಸ್ನೇಹಿತರೆ, ನೋಡ್ತಾ ಇರಬಹುದು, ಇಟ್ಟಿಗೆ ಲೋಡ್ ಕೂಡ ಬಂತು. ಸೊ ಸ್ನೇಹಿತರೆ, ಇದುವರೆಗೂ ನಾವು ಇಟ್ಟಿಗೆನ 8,000 ಇಟ್ಟಿಗೆಗಳನ್ನ ನಾವು ತಗೊಂಡಿದ್ದೀವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಮ್ಮ ಮನೆಯ ಫ್ರಂಟ್ ಡೋರು ಟೀ ಕುಡ್ ಆದ್ರಿಂದ ಮಳೆ ಬಿಸಿಲಿಗೆ ಏನೂ ಆಗಬಾರ್ದು ಅಂತ ನಮ್ಮ ಡ್ಯಾಡಿ ಸಗಣಿ ಮತ್ತು ಕೆಮ್ಮಣ್ಣನ್ನು ಮಿಕ್ಸ್ ಮಾಡಿ ಹಚ್ತಾ ಇದ್ದಾರೆ. ಸ್ನೇಹಿತರೆ, ಅದನ್ನು 3 ದಿನದ ಮುಂಚೆನೆ ನೆನೆಸಿಡಬೇಕು.
ಸಾಕಾ?
ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಸೊ ಮೆಟೀರಿಯಲ್ಸ್ಗಳನ್ನೆಲ್ಲ ಅಲ್ಲಲ್ಲೇ ರೇಟ್ನಲ್ಲೇ ಹೇಳಿ ಅಂತ. ಸ್ನೇಹಿತರೆ, ಹಾಗೆ ಹೇಳೋದ್ರಿಂದ ತೊಂದರೆ ಆಗ್ಬೋದು. ಸೊ ಅದು ಆ ಒಂದು ಏರಿಯಾದ ಪ್ರಕಾರ ಅದು ರೇಟ್ಗಳಿರ್ತವೆ. ಸೊ ನಾವು ಹೇಳೋದು ನೀವು ಕೇಳಿ ಏನಿದು ರೇಟ್ ಹೆಚ್ಚು ಕಡಿಮೆ ಇದೆ ಅನ್ನೋದೆಲ್ಲ ಸೊ ಸ್ವಲ್ಪ ತೊಂದರೆ ಆಗುತ್ತಲ್ವ, ಅದಕ್ಕೆ ನಾವು ಏನೂ ಹೇಳ್ತಾ ಇಲ್ಲ. ಇದರಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ. ಸ್ನೇಹಿತರೆ, ನಮ್ಮ ಡ್ಯಾಡಿ ಕೂಡ ಪ್ರತಿಯೊಂದು ಲೆಕ್ಕವನ್ನು ಬರೀತಿದ್ದಾರೆ. ಮೆಟೀರಿಯಲ್ಸ್ ರೇಟ್ನೆಲ್ಲ ನಾವು ಹೇಳೋಕ್ಕಾಗಲ್ಲ, ಸೊ ಮೆಜರ್ಮೆಂಟ್ ತಕ್ಕನಾಗಿ ರೇಟ್ ಇರುತ್ತೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಸೋಮವಾರದ ಒಂದು ಕೆಲಸ ಇಷ್ಟಾಗಿತ್ತು.
ಬನ್ನಿ. ಏ, ಅದು ಮುಚ್ಚಕಲ್ಲ, ಕಬ್ಬಣ ಹಾಕಕ್ಕೆ ಈಗ ರಾಡ್ ಒಳಗೆ.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ 25 ಮಂಗಳವಾರದ ಒಂದು ವ್ಲಾಗು. ಸ್ನೇಹಿತರೆ, ಬೆಳಿಗ್ಗೆ 6:30ಕ್ಕೆ ಬಂದು ಎಂದಿನಂತೆ ನಾವು ಕ್ಯೂರಿಂಗ್ನ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಎಂದಿನಂತೆ 9:30ಕ್ಕೆ ಕೆಲಸದವರು ಕೂಡ ಬಂದರು. ಸ್ನೇಹಿತರೆ, ದೇವರ ಆಶೀರ್ವಾದ ಇದ್ದರೆ ಎಲ್ಲ ಕೆಲಸ ಸುಲಭ ಅಲ್ವಾ ಸ್ನೇಹಿತರೆ?
ಸ್ನೇಹಿತರೆ, ನೋಡ್ತಾ ಇರ್ಬೋದು, ದೇವರ ಮನೆಯ ಅಡಿಪಾಯಕ್ಕೆ ಪಾಯವನ್ನ ತೆಗಿತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ದೇವರ ಮನೆ ದಕ್ಷಿಣ ದಿಕ್ಕಿನಲ್ಲಿದೆ, ಉತ್ತರ ದಿಕ್ಕಿಗೆ ಬಾಗಿಲಿದೆ.
ಅಷ್ಟೇ ಮತ್ತೆ
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೋಮವಾರ ಮತ್ತು ಮಂಗಳವಾರದ ಕನ್ಸ್ಟ್ರಕ್ಷನ್ ಕೆಲಸ ಇಷ್ಟಾಗಿತ್ತು. ಸ್ನೇಹಿತರೆ, ತುಂಬ ಜನ ಹೇಳ್ತಿದ್ದಾಗೆ ಸೈಕಲ್ ಬ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಇನ್ಯಾರು ಹೋಗಿ ನೋಡಿಲ್ಲ. ಸೊ ಈ ಕೂಡಲೇ ಹೋಗಿ ನಮ್ಮ ಚಾನಲ್ ವಿಸಿಟ್ ಮಾಡಿ, ಈ ಕೂಡಲೇ ಆ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನು ಸೈಕಲ್ನ ಒಂದು ಕಂಡೀಷನ್ನ ನೀವು ಕೇಳೋದಾದರೆ, ಅಂದರೆ ಒಂದು ವೀಕ್ ಆಗಿದೆ. ಸೊ ಚೆನ್ನಾಗಿದೆ ಸ್ನೇಹಿತರೆ, ಏನಿಲ್ಲ. ಸೊ ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗೇ ವರ್ಕಿಂಗ್ ಕಂಡೀಷನಲ್ಲೇ ಇದೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ 2 ದಿನದ ಒಂದು ಬ್ಲಾಗು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ 380 ಸಬ್ಸ್ಕ್ರೈಬರ್ಸ್ನ ಮೀರಿಸಿ ಮುಂದೆ ಹೋಗ್ತಾ ಇದ್ದೀವಿ. ಸೊ ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. So thank you for watching. ಇನ್ನೂ ಯಾರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿಲ್ಲ, ಶೇರ್ ಮಾಡಿ, ಅವ್ರ ಕೈಲಿ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.